ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಮೂರನೆಯ ಅಧ್ಯಾಯವಾಗಿರುವ ಕರ್ಮಯೋಗದ ಹತ್ತೊಂಬತ್ತನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ತಸ್ಮಾದಸಕ್ತಃ ಸತತಂ ಕಾರ್ಯಂ ಕರ್ಮ ಸಮಾಚರ ಅಸಕ್ತೋ ಹ್ಯಾಚರನ್ ಕರ್ಮ ಪರಮಾಪ್ನೋತಿ ಪುರುಷಃ. ಆದ ಕಾರಣ ಅನಾಸಕ್ತನಾಗಿ ಯಾವಾಗಲೂ ನಿಯತನಾದ ಕರ್ಮವನ್ನು ಮಾಡು. ಏಕೆಂದರೆ ಅನಾಸಕ್ತನಾದ ಮನುಷ್ಯ ಕರ್ಮವನ್ನು ಮಾಡುತ್ತಾ ಮುಕ್ತಿಯನ್ನು ಪಡೆಯುತ್ತಾನೆ ಎಂಬ ಬದುಕಿನ ಒಂದು ಸೂತ್ರವನ್ನೇ ಕೃಷ್ಣ ಈ ಶ್ಲೋಕದ ಮೂಲಕ ನಮ್ಮ ಮುಂದೆ ಇಟ್ಟುಬಿಟ್ಟಿದ್ದಾನೆ. ಹಿಂದಿನ ದಿನದ ಒಂದು ಶ್ಲೋಕದಲ್ಲಿ ನಾವು ತಿಳ್ಕೊಂಡಿದ್ವಿ, ಆತ್ಮ ಸಂತೃಪ್ತಿಯಿಂದ ಬದುಕಬೇಕು, ಸಮದರ್ಶಿತ್ವದ ಮೂಲಕ ಬಾಳ್ಬೇಕು ಅಂತ. ಅದ್ರ ಮುಂದುವರೆದ ಭಾಗವಾಗಿಯೇ ಕೃಷ್ಣ ಇದನ್ನು ನಮಗೆ ತಿಳಿಸ್ತಾ ಇರುವಂಥದ್ದು. ಅನಾಸಕ್ತನಾಗಿ ಯಾವಾಗ್ಲೂ ನೀನು ನಿನಗೆ ಕೊಟ್ಟಿರುವಂಥ ಕರ್ಮವನ್ನ ಶ್ರದ್ಧೆಯಿಂದ ಮಾಡುವಂತ. ಹಾಗಾಗಿ ಕೃಷ್ಣ ಅರ್ಜುನನಿಗೆ ತಿಳಿಸ್ತಾ ಇರೋದು, ಅರ್ಜುನ ನೀನು ಕ್ಷತ್ರಿಯ, ನೀನು ರಾಜ, ಪ್ರಜೆಗಳನ್ನ ಸಲಹೆ ಬೇಕಾಗಿರುವಂಥದ್ದು ನಿನ್ನ ಧರ್ಮ, ನ್ಯಾಯದ ಪರಿಪಾಲನೆಯನ್ನ ಮಾಡಬೇಕಾಗಿರೋದು ನಿನ್ನ ಕರ್ತವ್ಯ. ಆ ಮೂಲಕ ಒಂದು ಹೆಣ್ಣು ಮಗಳಿಗೆ, ನಿನ್ನ ಹೆಂಡತಿಯೇ ಆಗಿರುವಂಥ ದ್ರೌಪದಿಗೆ ಆಗಿರುವಂಥ ಅನ್ಯಾಯದ ವಿರುದ್ಧ ಹೋರಾಡಿ ಆಕೆಗೆ ನ್ಯಾಯವನ್ನ ಒದಗಿಸಿ ಧರ್ಮದ ಪಾಲನೆಯನ್ನ ಮಾಡಬೇಕಾಗಿರುವಂಥದ್ದು ನಿನ್ಗೆ ನಿನ್ನ ಕಣ್ಣ ಮುಂದೆ ಬಂದಿರುವಂಥ ಶ್ರದ್ಧಾಪೂರ್ವಕವಾದಂಥ ಕಾರ್ಯ. ಆದ ಕಾರಣ ನೀನು ಯುದ್ಧವನ್ನ ಮಾಡಬೇಕು ಅಂತ ಹೇಳಿ ಕೃಷ್ಣ ತಿಳಿಸ್ತಾ ಇರುವಂಥದ್ದು. ನಮಗೆ ಹಲವಾರು ಬಾರಿ ಒಂದು ಜಿಜ್ಞಾಸೆ ಮೂಡುತ್ತೆ, ಕೃಷ್ಣನೇ ಅರ್ಜುನನಿಗೆ ಯುದ್ಧ ಮಾಡ್ಲಿಕ್ಕೆ ಹೇಳಿ ಎಲ್ರನ್ನೂ ಸಂಹಾರ ಮಾಡ್ಲಿಕ್ಕೆ ಹೇಳ್ಬಿಟ್ನಲ್ಲ ಅಂತ. ಯುದ್ಧ ಮಾಡ್ಲಿಕ್ಕೆ ಹೇಳ್ದ, ಆದ್ರೆ ಯಾತಕ್ಕಾಗಿ ಯುದ್ಧ ಮಾಡ್ಲಿಕ್ಕೆ ಹೇಳ್ದ ಅದನ್ನ ನಾವು ತಿಳ್ಕೊಳ್ಬೇಕು.
ನ್ಯಾಯದ ನೀತಿಗಾಗಿ, ಧರ್ಮದ ಪರಿಪಾಲನೆಗಾಗಿ, ಅಧರ್ಮದ ವಿರುದ್ಧ ಹೋರಾಟಕ್ಕಾಗಿ ಅರ್ಜುನ ಯುದ್ಧ ನಡೆಸಬೇಕು ಅನ್ನುವಂಥದ್ದು ಕೃಷ್ಣ ಹೇಳ್ತಿರುವಂಥ ಮಾತು. ಅಂದ್ರೆ ಅರ್ಜುನ ಆತ್ಮತೃಪ್ತನಾಗಿ ಯುದ್ಧ ಮಾಡಬೇಕು ಅಂತ, ಬದಲಿಗೆ ಆತ್ಮರತಿಯಾಗಿ ಅಲ್ಲ. ಯಾರದ್ದೋ ಒಂದು ರೀತಿಯ ಕೀರ್ತಿಗಾಗಿ, ಪ್ರತಿಷ್ಠೆಗಾಗಿ, ಅಹಂಕಾರಕ್ಕಾಗಿ, ಆತ್ಮರತಿಗಾಗಿ, ಭೋಗಕ್ಕಾಗಿ ಯುದ್ಧ ಮಾಡುವುದಲ್ಲ, ಬದಲಿಗೆ ತ್ಯಾಗಕ್ಕಾಗಿ ಯುದ್ಧ ಮಾಡಬೇಕು. ಯಾರಿಗಾಗಿ ತ್ಯಾಗ? ನ್ಯಾಯಕ್ಕಾಗಿ. ಯಾರಿಗಾಗಿ? ಧರ್ಮಕ್ಕಾಗಿ. ಹಾಗಾಗಿ ಅರ್ಜುನ, ನೀನು ಯುದ್ಧ ಮಾಡಬೇಕಾಗಿರುವಂಥದ್ದು ಆತ್ಮತೃಪ್ತನಾಗಿ ಅಂತ ಹೇಳಿ ಕೃಷ್ಣ ಇಲ್ಲಿ ತಿಳಿಸ್ತಿರುವಂಥದ್ದು. ಹಾಗಾಗಿ ನಿಯತವಾದ ಕರ್ಮವನ್ನ ಮಾಡುವಂತಿದ್ದಾನೆ. ನಿನ್ನ ಪಾಲಿಗೆ ಬರ್ದಿರುವಂಥ ಕೆಲಸವನ್ನ ನೀನೇನ್ ಮಾಡ್ಬೇಡಪ್ಪ. ನಿನ್ನ ಜೀವನಕ್ಕೆ ಏನು ನಿಮಿತ್ತನಾಗಿ ಭಗವಂತನಿಂದ ಆಜ್ಞಾಪೂರ್ವಕವಾಗಿ ನಿನಗೇನು ಕೆಲಸ ಸಿಗುತ್ತೋ ಆ ಕರ್ಮವನ್ನ ಮಾಡು. ಕ್ಷತ್ರಿಯನಾಗಿ ಧರ್ಮಕ್ಕಾಗಿ ಯುದ್ಧವನ್ನ ಮಾಡುವುದು ನಿಯತ ಕರ್ಮ, ಅದು ಕಾಮ್ಯ ಕರ್ಮ ಅಲ್ಲ. ಕಾಮ್ಯ ಕರ್ಮ ಅಂತಂದ್ರೆ ನನ್ನ ಇಷ್ಟವಾದ ಕೆಲಸ ಅಂತಲ್ಲ. ಯುದ್ಧ ಮಾಡಿ ಕ್ಷತ್ರಿಯನಾಗಿ ನೀನು ಯುದ್ಧ ಮಾಡುವಂಥದ್ದು ನಿನ್ನ ಪಾಲಿಗೆ ಬಂದಿರುವಂಥ ನಿಯತವಾದ ಕರ್ಮ. ಹಾಗಾಗಿ ಕಾಮ್ಯ ಕರ್ಮವಾದ್ರೆ ನಿನಗ್ ಬೇಕಾದ್ರೆ ನೀನು ಮಾಡಬಹುದು, ಬೇಡ ಅಂದ್ರೆ ನೀನು ಬಿಡಬಹುದು. ಆದ್ರೆ ಕ್ಷತ್ರಿಯನ ಅತ್ಯಂತ ಅವಶ್ಯವಾಗಿರುವಂಥ ಕರ್ಮ ನಿನಗೆ ಯುದ್ಧ ಮಾಡ್ಬೇಕಾಗಿರುವಂಥದ್ದು. ಅದಕ್ಕೆ ನೀನು ಸಿದ್ಧ ಆಗ್ಬೇಕು. ಅದರಲ್ಲಿಯೂ ಈಗ ಕೌರವರ ಕಡೆಯವರು ಧರ್ಮಕ್ಕಾಗಿ ಬಗ್ಗದೆ ಕೇವಲ ದುಂಡಾವರ್ತಿಯಾಗಿ ಗೂಂಡಾಗಳಂತೆ ವರ್ತಿಸಿ ಪಾಂಡವರಿಗೆ ಯಾವ ಪಾಲು ಕೊಡಬೇಕಾಗಿದೆಯೋ ಅದನ್ನ ಕೊಡದೇ ಇರುವಾಗ ಎಂದಿಗೂ ಕೂಡ ಅವರಿಗೆ ಬೆನ್ನನ್ನ ತೋರದೆ, ಅವರಿಗೆ ಹೋಗ್ಲಿ ಬಿಡು ಅಂತೇಳಿ ಹೇಳದೆ, ಅಧರ್ಮಕ್ಕೆ ನಿಂತಹ ಆ ವ್ಯಕ್ತಿಗಳನ್ನ ಬಗ್ಗಿ ಬಡಿಬೇಕಾಗಿರುವಂಥದ್ದು ನಿನ್ನ ಕೆಲಸ ಅಂತ ಹೇಳಿ ಕೃಷ್ಣ ಇಲ್ಲಿ ತಿಳಿ ಹೇಳ್ತಿರುವಂಥದ್ದು. ಕಾಮ್ಯ ಕರ್ಮ ಆದ್ರೆ ಬಿಡಿ, ನನಗಿಷ್ಟವಾದ ಕೆಲಸ ಇದು ಅಂಥೇಳಿ ಫಲಾಪೇಕ್ಷೆಯಿಂದ ಮಾಡಬಹುದು ಅಥವಾ ಅನಾಸಕ್ತನಾಗಿ ಮಾಡ್ದೇನೂ ಇರಬಹುದು. ಆದ್ರೆ ಅರ್ಜುನನಿಗೆ ಬಂದಿರುವಂಥದ್ದು ಇಲ್ಲಿ ನಿಯತ ಕರ್ಮ. ಹಾಗಾಗಿ ನೀನು ಇದನ್ನ ಬಿಡೋದಕ್ಕೆ ಸಾಧ್ಯನೇ ಇಲ್ಲಪ್ಪ ಅರ್ಜುನ, ನೀನು ಈ ಕಾರ್ಯವನ್ನ ಮಾಡ್ಲೇಬೇಕು. ಆದ್ರೆ ಆಸಕ್ತಿಯಿಂದಲೇ ಮಾಡಬೇಕು ಅನ್ನೋದಕ್ಕಿಂತ ಅನಾಸಕ್ತಿಯಿಂದ ಮಾಡು ಅಂತಂದ್ರೆ ಯುದ್ಧದಲ್ಲಿ ನೀನ್ ಗೆಲ್ತೀಯೋ ಸೋಲ್ತೀಯೋ ಬೇಡ, ಆದ್ರೆ ಶ್ರದ್ಧಾಪೂರ್ವಕವಾಗಿ ಪ್ರಾಮಾಣಿಕವಾಗಿ ನೀನು ಯುದ್ಧವನ್ನ ಮಾಡು. ಅನಾಸಕ್ತಿ ಅಂತಂದ್ರೆ ಅಯ್ಯೋ ಹೋಗ್ಲಿ ಬಿಡು, ಒಂದು ಖಡ್ಗನ ಹಿಂಗಿಂಗ್ ಅಂದ್ಬಿಡೋಣ ಅಂತೇಳಿ ಅನಾಸಕ್ತಿಯಿಂದ ಮಾಡೋದು ಅಂತಲ್ಲ. ಕಾರ್ಯವನ್ನ ಶ್ರದ್ಧೆಯಿಂದ ಮಾಡು, ಆದ್ರೆ ಆ ಕಾರ್ಯದಿಂದ ಬರುವಂಥ ಫಲದ ಮೇಲೆ ಅನಾಸಕ್ತನಾಗಿರು ಎಂಬಂಥ ಮಾತು ಇಲ್ಲಿ ಕೃಷ್ಣ ತಿಳಿಸ್ತಾ ಇರುವಂಥದ್ದು.
ಯಾವಾಗ ಅನಾಸಕ್ತನಾಗಿ ಕರ್ಮವನ್ನು ಮಾಡುತ್ತಾನೆಯೋ ಆಗ ಅವನು ಆ ಒಂದು ಕಾರ್ಯಕ್ಕೆ ಬದ್ಧನಾಗುವುದಿಲ್ಲ. ಕೇವಲ ಅನಾಸಕ್ತನಾಗಿ ತನ್ನ ಪಾಲಿಗೆ ಬಂದಂತಹ ಒಂದು ಕರ್ಮವನ್ನ ಮಾಡ್ತಾ ಇದ್ರೆ ಸಾಕು, ಅದರಿಂದಲೇ ಮುಕ್ತಿ ದೊರೆತು ಬಿಡುತ್ತೆ ಅನ್ನುವಂಥ ಮಾತು. ಇದೊಂದು ಗೀತೆಯಲ್ಲಿ ಬರುವಂತಹ ಒಂದು ಅಸದೃಶವಾದ ಸಂದೇಶ ಇದು. ಇದಕ್ ಮುಂಚೆ ಎಲ್ಲಿಯೂ ಕೂಡ ಕರ್ಮದಿಂದಲೇ ಒಬ್ಬ ಮುಕ್ತನಾಗ್ತಾನೆ ಅಂತ ಮಾತನ್ನ ಎಲ್ಲಿಯೂ ಕೃಷ್ಣ ಹೇಳಿಲ್ಲ. ಆದ್ರೆ ಈ ಒಂದು ಶ್ಲೋಕದ ಮೂಲಕ ಹೇಳ್ತಾ ಇದ್ದಾನೆ, ನಿಯತವಾದ ಕರ್ಮವನ್ನ ಮಾಡ್ತಾ ಇದ್ರು ಕೂಡ ನೀನು ಮುಕ್ತಿಯನ್ನ ಪಡಿತೀಯ ಅಂತ. ಕರ್ಮಕ್ಕೆ ಒಂದು ಗೌಣ ಸ್ಥಾನವನ್ನ ಕೊಟ್ಟಿದ್ದಾರೆ. ಅದು ಚಿತ್ತಶುದ್ಧಿಯನ್ನ ಮಾಡುತ್ತೆ. ಚಿತ್ತಶುದ್ಧಿ ಜ್ಞಾನಕ್ಕೆ ಮತ್ತು ಭಕ್ತಿಗೆ ಸಹಕಾರಿ ಎಂದು ಹಲವಾರು ಮಂದಿ ಹೇಳುತ್ತಾರೆ. ಆದರೆ ಕರ್ಮದಿಂದಲೇ ಪ್ರತ್ಯಕ್ಷವಾಗಿ ಮುಕ್ತಿ ಸಿಗುತ್ತೆ ಅಂತ ಹೇಳಿ ಇಲ್ಲಿವರೆಗೂ ನಮಗೆ ತಿಳಿದಿರಲಿಲ್ಲ. ಆದರೆ ಕೃಷ್ಣ ಇದಾಗಲೇ ಹೇಳಿದ್ದಾನೆ ಭಗವದ್ಗೀತೆಯ ಹತ್ತೊಂಬತ್ತನೆಯ ಶ್ಲೋಕದಲ್ಲಿ, ಮೂರನೆಯ ಅಧ್ಯಾಯದಲ್ಲಿ, ನೀನು ಕರ್ಮ ಅಂದ್ರೆ ಕೆಲಸ ಮಾಡ್ತಾನೂ ಕೂಡ ನಿನಗೆ ಮುಕ್ತಿ ಸಿಗುತ್ತೆ ಅನ್ನುವಂಥ ಅಂಶವನ್ನ ಈ ಶ್ಲೋಕದಲ್ಲಿ ಹೇಳಿದ್ದಾನೆ. ಆದ್ರೆ ಇಲ್ಲಿ ಕೃಷ್ಣ ಹೇಳ್ತಿರುವಂಥದ್ದು ಕೇವಲ ಕರ್ಮ ಮಾಡೋದ್ರ ಬಗ್ಗೆ ಮಾತ್ರ ಹೇಳ್ತಾ ಇಲ್ಲ. ಆ ಕರ್ಮ ಫಲಾಪೇಕ್ಷೆ ಇಲ್ಲದೆ ನೀನ್ ಮಾಡಬೇಕಾಗಿದೆ ಅಂತ. ಅದು ನಿಯತ ಕರ್ಮವಾಗಿರ್ಬೇಕು. ಅದು ಹೀಗೆ ಇದ್ರೆ ನೇರ ಇದರಿಂದಲೇ ಅವನಿಗೆ ಜ್ಞಾನ ಪ್ರಾಪ್ತಿಯಾಗುತ್ತದೆ, ಭಕ್ತಿ ಪ್ರಾಪ್ತಿಯಾಗ್ತದೆ. ಆ ಮೂಲಕ ನೀನು ಮುಕ್ತನಾಗಿ ಭಗವಂತನಲ್ಲಿಯೇ ಸೇರಬಹುದು ಅನ್ನುವಂಥ ಒಂದು ಅಪರೂಪದ ಅಂಶವನ್ನ ಇಲ್ಲಿ ಭಗವಂತ ತಿಳಿಸ್ತಾ ಇದ್ದಾನೆ. ಈ ಒಂದು ಶ್ಲೋಕಕ್ಕೆ, ಈ ಒಂದು ಮಾತಿಗೆ ಮುದ್ದುರಾಮ ಏನ್ ಹೇಳ್ತಿದ್ದಾನೆ ಕೇಳೋಣ ಬನ್ನಿ. ಬೇಕೆನುವ ಬೇಡೆನುವ ಪರಿನೂರು ಬಾಳಿನಲಿ, ಬೇಕೆನುವ ಬೇಡೆನುವ ಪರಿನೂರು ಬಾಳಿನಲಿ, ಇದೆ ಜೀವಜಾಲದಲ್ಲಿ ಎಲ್ಲ ಸಂಬಂಧ. ನೆನೆವುತ್ತ ನೆನೆವುತ್ತ ನೆನೆಯದಂತಿರಬೇಕು, ನೆನೆವುತ್ತ ನೆನೆವುತ್ತ ನೆನೆಯದಂತಿರಬೇಕು, ಮಾಡದಂತಿರು ಮಾಡಿ ಮುದ್ದುರಾಮ, ಮಾಡದಂತಿರು ಮಾಡಿ ಮುದ್ದುರಾಮ. ನಮ್ಮ ಬಾಳಿನಲ್ಲಿ ಹಲವಾರು ಬಾರಿ ನಾವು ಇದನ್ನು ಬೇಕು ಅಂತೀವಿ, ಇದನ್ನು ಬೇಡ ಅಂತೀವಿ. ಜೀವಜಾಲದ ಒಳಗಡೆ ಸಂಬಂಧಗಳ ನಡುವೆ ಕೂಡ ಈ ಬೇಕು ಬೇಡಗಳ ಒಂದು ಪಟ್ಟಿಯಲ್ಲಿಯೇ ಸಿಲುಕಿ ಹಾಕಿಕೊಳ್ತೇವೆ.
ಆದರೆ ನಾವು ನೆನೆಯುತ್ತಲೂ ಇರಬೇಕು, ನೆನೆಯದಂತೆಯೂ ಇರಬೇಕು. ಅದಕ್ಕೆ ಪದ್ಮಪತ್ರೆಯೇ ಸಾಕ್ಷಿ. ಪದ್ಮ ಕಮಲ, ಪತ್ರೆ ಕಮಲದ ಎಲೆ. ಕಮಲದ ಎಲೆ ಹೇಗೆ ನೀರಿನ ಹನಿಯನ್ನ ತನ್ನ ಮೇಲಿರಿಸಿಕೊಂಡಿಯೂ ಕೂಡ ಅದನ್ನು ತನ್ನ ಎಲೆಗೆ ಅಂಟಿಸಿಕೊಳ್ಳುವುದಿಲ್ವೋ, ಹಾಗೆ ನಾವು ಈ ಸಂಬಂಧದ ಜಾಲದಲ್ಲಿ ಬೇಕು ಬೇಡ ಎನ್ನುವ ಒಂದು ಪರಿಯಲ್ಲಿ ಬಾಳ್ಬೇಕು ಅಂತ. ಹಾಗಾಗಿ ಮಾಡದಂತಿರು ಮಾಡಿ, ನೀನು ಕರ್ಮವನ್ನ ಮಾಡಿಯೂ ಕೂಡ ನಾನಿದು ಮಾಡಿದ್ದಲ್ಲ, ಭಗವಂತ ನನ್ನ ಕೈಲಿ ಮಾಡಿಸಿದ್ದು ಅನ್ನುವಂಥ ರೀತಿನಲ್ಲಿ ನೀನು ಬದುಕು ಅಂತ ಹೇಳಿ ಮುದ್ದುರಾಮನು ಕೂಡ ಇಲ್ಲಿ ಮಾಡದಂತಿರು ಮಾಡಿ ಎಂಬ ಮಾತಿನ ಮೂಲಕವೇ ತಿಳಿಸ್ತಾ ಇದ್ದಾನೆ. ಅಂತಹ ಒಂದು ಭಾವ, ಅಂತಹ ಒಂದು ಪ್ರಜ್ಞೆ, ಅಂತಹ ಒಂದು ಅರಿವು ನಮ್ಮಲ್ಲೂ ಜಾಗೃತವಾಗಲಿ ಅಲ್ಲವೇ? ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.